ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದ ಮೇಲೆ ರಘು ಸರ್ ಅವರು ಮತ್ತೊಂದು ಬೇಸರದ ವಿಡಿಯೋವನ್ನು ಹಂಚಿಕೊಂಡಿದ್ದಾರೆ. ಆ ವಿಡಿಯೋದಲ್ಲಿ ಅವರು ಹೇಳಿದ್ದು, ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದ ಮೇಲೆ ನನ್ನ ಒಂದು ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ವೈರಲ್ ಆಯಿತು. ಅದನ್ನು ನೋಡಿದ ಹಲವರು ಇಷ್ಟು ಸಡನ್ ಆಗಿ ಹೇಗೆ ವೆಯ್ಟ್ ಲಾಸ್ ಆಯಿತು ಅಂತ ಕೇಳ್ತಾ ಇದ್ರು. ನಿಜ ಹೇಳ್ಬೇಕಂದ್ರೆ ನಾನು ಸುಮಾರು ಇಪ್ಪತ್ತೈದು ಕೆ ಜಿ ತೂಕ ಕಳೆದುಕೊಂಡಿದ್ದೆ. ಆದರೆ ಅದು ಫ್ಯಾಟ್ ಲಾಸ್ ಅಲ್ಲ, ಮಸಲ್ ಲಾಸ್. ನಾನಿದನ್ನು ಮುಂಚೆ ಕೂಡ ಹೇಳಿದ್ದೀನಿ, ನಾವು ಪ್ರೋಟೀನ್ ಸರಿಯಾಗಿ ತೆಗೆದುಕೊಳ್ಳದಿದ್ದರೆ ನಮ್ಮ ಬಾಡಿ ಕೆಟಬಲಿಕ್ ಸ್ಟೇಟ್ಗೆ ಹೋಗುತ್ತೆ. ಅಂದರೆ ಬಾಡಿ ಮಸಲ್ ಬ್ರೇಕ್ ಮಾಡಿಕೊಂಡು ಎನರ್ಜಿ ತಗೋತ್ತೆ. ನಾನು ಅದಕ್ಕೆ ಲೈವ್ ಎಕ್ಸಾಂಪಲ್, ಬಿಗ್ ಬಾಸ್ ಮನೆಯಲ್ಲಿ ಊಟ ಸಿಗ್ತಾ ಇತ್ತು, ಚಪಾತಿ, ರೈಸ್, ಸಾಮಾನ್ಯ ಊಟ. ಆದರೆ ಪ್ರೋಟೀನ್ ಬಹಳ ಕಡಿಮೆ. ಅದರ ಪರಿಣಾಮವಾಗಿ ನಾನು ವರ್ಷಗಳ ಕಾಲ ಕಷ್ಟಪಟ್ಟು ಗೇನ್ ಮಾಡಿದ ಮಸಲ್ ಎಲ್ಲ ಕಡಿಮೆ ಆಯಿತು. ಆದರೆ ನಾನು ಟೆನ್ಷನ್ ತೆಗೆದುಕೊಳ್ಳಲ್ಲ, ಯಾಕಂದರೆ ಮಸಲ್ ಮೆಮೊರಿ ಇರುತ್ತೆ. ಸರಿಯಾದ ಡಯಟ್ ಮತ್ತು ಎಕ್ಸರ್ಸೈಸ್ ಮಾಡಿದರೆ ಮತ್ತೆ ಮೂರು ನಾಲ್ಕು ತಿಂಗಳಲ್ಲಿ ಗೇನ್ ಮಾಡಬಹುದು. ನಾನು ಈ ವಿಷಯ ಹೇಳೋದಕ್ಕೆ ಕಾರಣ ಏನಂದರೆ, ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರು ಮನೆಯಲ್ಲಿ ರೆಗ್ಯುಲರ್ ಊಟ ಮಾಡಿದರೂ ಫಿಟ್ ಆಗಬಹುದು, ಮಸಲ್ ಬಿಲ್ಡ್ ಮಾಡಬಹುದು ಅಂತ ಹೇಳ್ತಾರೆ. ಅದು ಸಂಪೂರ್ಣ ಸತ್ಯ ಅಲ್ಲ. ನೀವು ಜಿಮ್ನಲ್ಲಿ ಎಷ್ಟು ಹೊತ್ತು ವರ್ಕೌಟ್ ಮಾಡಿದರೂ ಸರಿಯಾದ ನ್ಯೂಟ್ರಿಷನ್ ಇಲ್ಲ ಅಂದರೆ ರಿಸಲ್ಟ್ ಬರಲ್ಲ. ಫಿಟ್ನೆಸ್ನಲ್ಲಿ ಎಪ್ಪತ್ತು ಎಂಬತ್ತು ಪರ್ಸೆಂಟ್ ಡಯಟ್ ಮುಖ್ಯ. ವಿಶೇಷವಾಗಿ ಪ್ರೋಟೀನ್ ತುಂಬ ಮುಖ್ಯ. ಕಾರ್ಬ್ಸ್ ಕಡಿಮೆ, ಪ್ರೋಟೀನ್ ಹೆಚ್ಚಿಸಿ ತಿನ್ನುವುದು ಒಳ್ಳೆಯದು. ಹಾಗಾಗಿ ಯಾರು ವಿಡಿಯೋ ನೋಡಿದ್ರು ಅಂದಾಗಿ ಫಾಲೋ ಮಾಡಬೇಡಿ. ನಿಮ್ಮ ಬಾಡಿಗೆ ಸೂಟ್ ಆಗೋ ಡಯಟ್, ಸರಿಯಾದ ಫುಡ್, ಸರಿಯಾದ ವರ್ಕೌಟ್ ಇವನ್ನೇ ಫೋಕಸ್ ಮಾಡಿ ಅಂತ ಅವರು ಆ ವಿಡಿಯೋದಲ್ಲಿ ಹಂಚಿಕೊಂಡಿದ್ದಾರೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ, ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.